ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ಕಂತೀನಿ. ಸೊ ನೆನ್ನೆ ಶೇರ್ ಮಾಡ್ಕೊಟ್ಟಿದ್ನಲ್ಲ, ಅದು ನೆಕ್ಸ್ಟ್ ಕಂಟಿನ್ಯೂಷನ್ ಪಾರ್ಟ್ ಆಗಿರ್ತೈತಿ. ಈಗ ಮನ್ಯಾಸ್ ಮಂದಿ ಎಲ್ಲರೂ ರೆಡಿಯಾಗಿ ಈಗ ಎಲ್ಲಿ ಹೊಂಟೀವಿ ಅಂತಂದ್ರೆ ನಮ್ಮೂರು ಬದಾಮಿ ಬನಶಂಕರಿ ಜಾತ್ರೆಗೆ ಹೊಂಟೇವಿ ನೋಡ್ರಿ. ಸೊ ಹಸ್ಬೆಂಡು ಅವರು ಊರಿಗೆ ಹೋಗ್ಯಾರ. ಅತ್ತಾಗಿದ್ದನ ಊರಿಗೆ ಹೋಗಿ ಬರ್ತೀನಿ ಅಂತಂದು ಹೋದ್ರು ಹಸ್ಬೆಂಡ್ ಊರಿಗೆ. ಸೊ ಈಗ ನಾವೆಲ್ಲರೂ ರೆಡಿಯಾಗಿ ಹೊಂಟೇವಿ. ತಮ್ಮ ಅಂಕರ ಬದಾಮಿ ಜಾತ್ರೆ ಮಾಡ್ಕೊಂಡ್ ಬಂದಾನ ಅಂತ ನೋಡ್ರಿ, ಫಸ್ಟ್ ತಮ್ಮ. ಸೊ ಅಪ್ಪ ಒಬ್ಬರು ಅವರು ಕೆಲ್ಸದ ಮ್ಯಾಗ ಬೇರೆ ಕಡೆ ಎಲ್ಲೋ ಹೋಗ್ಯಾರ. ಅಪ್ಪ ಅಷ್ಟ ಈಗ ಜಾತ್ರೆ ಬರಕಂತಿಲ್ಲ, ಇನ್ನೆಲ್ಲರೂ ಹೊಂಟೇವಿ. ಸೊ ಬರ್ರಿ, ಬದಾಮಿ ಬನಶಂಕರಿ ಜಾತ್ರೆ ಮಾಡ್ಕೊಂಡು ಬರೋಣ ಅಂತ.
ಎಸ್ ಮಂದಿ ಹೋಗೋದು? ಎಲ್ಲರೂ ಅಷ್ಟ್ರು ಹೊಂಟಿವಲ್ಲ. ಹಾ, ನೀವ್ ಹೋಗಾಕಿನ ನೋಡ್ಕಿನ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಬನಶಂಕರಿ ಜಾತ್ರೆಗೆ ಹೊಂಟೀವಿ, ಬದಾಮಿ ಬನಶಂಕರಿ ಜಾತ್ರೆಗೆ. ತಾಕಿನ ಹೋಗಕ್ಕೆ ಈಗ ಚಿನ್ನಿ ಅದಾವಲ್ಲ, ಆಗ್ಲಿ ಹತ್ ಕುಂತಿದ್ದೇವ ಅರ್ವಿನ. ಅರ್ವಿನ, ನೀನು ಹಿಂದ್ ಕುಂದ್ರ, ಮಾಮಾಗ ಗಾಡಿ ಓಡ್ಸಕ್ ಆಗೋಲ್ಲ. ಅರ್ವಿನ, ಅಲ್ಲ, ಇವ್ನ ಹಿಂದ್ ಕುಂದ್ರಸ, ಆಗೋದಿಲ್ಲ ಗಾಡಿ ಓಡ್ಸೋದು. ನೀ ಬ್ಯಾಡ, ನಮ್ ಜೋಡಿ ಹೋಗುಮ.
ಇಲ್ಲ, ಹೋಗ್ತೀನಿ.
ನಾ ಜಾತ್ರೆಗೆ ಹೋಕ್ಕಿ ಬಾ. ನೋಡ್ಕಿನ.
ಬಾಯ್ ಮಾಡು.
ಜಾತ್ರೆಗೆ ಹೋಕ್ಕಿವಿ, ಬಾ ಹೋಗುನು. ಟಾಟಾ.
ಹೋತು.
ಬಸ್ ಇನ್ನೆಲ್ಲ ಯಾವಾಗ ಬರ್ತಾನ ನೋಡಿ, ಈಗ ಜಸ್ಟ್ ಹೋತು. ಒಂದು 2 ನಿಮಿಷ ಐತೆ, ಬಸ್ ಸ್ಟ್ಯಾಂಡ್ ರೀಚ್ ಆಕ್ಕಿದ್ವಿ. ಸೊ ನಾವೀಗ ನಾವು ಮೂರು ಮಂದಿ ಈಗ ಬಸ್ಸಿಗೆ ಹೋಗೋದು ನೋಡ್ರಿ. ಅರ್ವಿನ್, ತಮ್ಮ, ಚಿನ್ನಿ, ತಂಗಿ, ಇವ್ರು ನಾಲ್ಕು ಮಂದಿ ಬೈಕಿನ ಮ್ಯಾಗ ಹೋದ್ರು.
ನಮ್ಮೂರು ಬಸ್ ಸ್ಟ್ಯಾಂಡ್ನಾಗ ಎಷ್ಟೊತ್ತವರೆಗೂ ವೇಟ್ ಮಾಡಿದ ಮ್ಯಾಗ ಬಸ್ ಬಂತು ನೋಡ್ರಿ. ಅದು ಒಂದು ಫಸ್ಟ್ ಬಂದು ಬಸ್ಸು ಇನ್ನೂ ಬಸ್ ಸ್ಟಾಪ್ ಇನ್ನೂ ಇಲ್ಲೇ ಐತಿ. ಅಷ್ಟು ದೂರ ತರಬಿಸಿದ್ರು, ಫುಲ್ಲಾಗಿ ಬಂದಿತ್ತು ಟೈಟಾಗಿ. ಸ್ಕೂಲ್ ಮಕ್ಕಳನ್ನಷ್ಟ ಬಸ್ ಸ್ಟ್ಯಾಂಡಿಂದ ದೂರ ಸ್ವಲ್ಪ ಅಲ್ಲೇ ಡ್ರಾಪ್ ಮಾಡಿ ಮಕ್ಕಳನ್ನೆಲ್ಲ ಇಳಿಸಿ ಹಂಗೆ ಫುಲ್ ಫಾಸ್ಟಾಗಿ ಬಸ್ ಬಿಟ್ಬಿಟ್ಟ ನೋಡ್ರಿ. ಸೊ ಆ ಬಸ್ಸು ಸಿಗಲಿಲ್ಲ, ಹತ್ತಕ್ಕೂ ಎಲ್ಲಿ ಜಾಗನೂ ಇರಲಿಲ್ಲ. ನಿಂತು ಹೋಗಿದ್ರೆ ಒಂದು ಐದಾರು ಮಂದಿ ಹೋಗ್ಬೋದಿತ್ತು ಅಷ್ಟೆ. ಸೊ ನೆಕ್ಸ್ಟ್ ಇನ್ನೊಂದು ಬಸ್ ಬರೋವರೆಗೂ ವೇಟ್ ಮಾಡಿ ಹೊಂಟ್ವಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಇವಾಗಂಕರ್ ಬದಾಮಿ ಬನಶಂಕರಿ ಜಾತ್ರೆ ಎಲ್ಲ, ಬಸ್ ಅಂಕರ್ ಫುಲ್ ಟೈಟಾಗಿನ ಬರ್ತಾವು. ಸಿಗೋದು ಕಷ್ಟ ಅಂತನ ಹೇಳ್ಬೋದು. ಸ್ವಲ್ಪ ಜಲ್ದಿ ಹೋಗಬೇಕಾಗಿತ್ತು, ಬಟ್ ಏನು ಮಾಡೋದು, ಮನೆಯವರೆಲ್ಲರೂ ನಾ ತಯಾರಾಗಿ ನೀ ತಯಾರಾಗಿ ಅಂತಂದು ಒಬ್ಬರು ಇಬ್ರು ತಯಾರಾಗಿ ಹೋಗೋದು ಅಂದ್ರೆ ಜಲ್ದಿನ ಹೋಗ್ಬೋದು. ಅದು ಮನೆಯವ್ರು ಎಲ್ಲರೂ ಮಕ್ಕಳು ಮರಿನೆಲ್ಲ ಕಟ್ಕೊಂಡು ರೆಡಿಯಾಗಿ ಹೋಗೋದಂದ್ರೆ ಗೊತ್ತಲ್ಲ, ಹೆಂಗಾರ ಮಾಡಿ ಹೆಂಗೆ ಮಾಡಿದ್ರು ಒಟ್ಟು ಲೇಟನ ಆಗ್ತೈತಿ. ಸೊ ಈಗ ಬೈಕ್ ಮ್ಯಾಗ ಅಂಕರ ತಂಗಿ ಮತ್ತು ತಮ್ಮ ಮೂರು ನಾಲ್ಕು ಮಂದಿ, ಚಿನ್ನ ಹಿಡಿದು ನಾಲ್ಕು ಮಂದಿ ಹೋಗ್ಯಾರ. ನಾನು ಮತ್ತು ಅವ್ವ, ಸಣ್ಣ ತಂಗಿ ಮೂರು ಮಂದಿ ಬಸ್ಸಿಗೆ ಬಂದ್ವಿ. ಸೊ ಹಸ್ಬೆಂಡನ್ನು ಅವರು ತಮ್ಮೂರಿಗೆ ಹೋಗಿ ಬದಾಮಿ ಬನಶಂಕರಿ ಜಾತ್ರೆಗೆ ಬಂದರು ನೋಡ್ರಿ. ನಾವು ಬದಾಮಿ ಬಂದು ಇಳ್ಕೊಂಡ್ವಿ ಬಸ್ ಸ್ಟ್ಯಾಂಡ್ನಾಗ. ಸೊ ಅದು ಅವರು ಕರೆಕ್ಟ್ ಟೈಮಿಗೆ ನಾ ಬಂದರು. ಅವ್ವ ಒಬ್ಬಾಕಿ, ನಾಲ್ಕು ಮಂದಿ ಹೋಗೋಕ್ಕಾಗಲ್ಲ ಬೈಕ್ ಮ್ಯಾಗ. ಸೊ ಹಾಗಾಗಿ ಅವ್ವ ಒಬ್ಬಾಕಿ ಬಸ್ಸಿಗೆ ಬರಾಕಂತ ನೋಡ್ರಿ. ಮೊಬೈಲ್ ಕೊಟ್ಟು ಬಂದೀವಿ ಆ್ಯಕ್ಚುಲಿ. ಮತ್ತು ಜಾತ್ರೆಗ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತೈತಿ, ಮತ್ತು ಸಿಗ್ಲಿಲ್ಲ ಅಂದ್ರೆ ಅಂತಂದು ಮಾತಾಡೋದನ್ನು ಕೇಳ್ಸಂಗಿಲ್ಲ, ಆ ಪರಿ ಕ್ರೇಜ್ ಇತ್ತು. ಸೊ ಈಗ ನೋಡ್ರಿ ಹೊಂಟೇವಿ. ಸೊ ನೋಡ್ತಾ ಇರ್ಬೋದು, ಅಲ್ಲಲ್ಲೇ ಅಲ್ಲಲ್ಲೇ ನಾಟಕದ್ದು ಬ್ಯಾನರ್ಗಳನ್ನೆಲ್ಲ ಹಾಕ್ಯಾರ. ಸೊ ಬದಾಮಿ ಬನಶಂಕರಿ ಜಾತ್ರೆ ಅಂತಂದ್ರೆ ನಾಟಕಕ್ಕೆ ಫೇಮಸ್ ಅಂತಂದು ಹೇಳ್ಬೋದು. ಅಷ್ಟು ನಾಟಕ ಸ್ಟೇಜ್ ಹಾಕಿರ್ತಾರ. ಬಟ್ ನಾನು ನಮ್ಮೂರ ಜಾತ್ರೆಯಾಗ ಮತ್ತು ನಮ್ಮ ಹಸ್ಬೆಂಡ್ ಊರ ಜಾತ್ರೆಯಾಗ ಅಷ್ಟ ನಾನು ನಾಟಕದು ನೋಡಿದ್ ನೋಡ್ರಿ. ಸೊ ಇಲ್ಲಿವರೆಗೂ ಬೇರೆ ಕಡೆ ಎಲ್ಲೂ ನೋಡಿಲ್ಲ. ಅದು ಒಂಚೂರು ಅಷ್ಟು ಇಂಟ್ರೆಸ್ಟೂ ಇರಂಗಿಲ್ಲ. ಇನ್ನು ಬದಾಮಿ ಬನಶಂಕರಿ ಜಾತ್ರೆಗಂತೂ ಹುಟ್ಟಿ ಇಷ್ಟು ವರ್ಷ ಆದ್ರೂ ಇದು ಸೆಕೆಂಡ್ ಟೈಮ್ ಹೊಂಟೆ ನೋಡ್ರಿ ನನಗೆ ನೆನಪಿರುವಂಗ. ಫಸ್ಟ್ ಟೈಮ್ ಅಂತೂ ಹಸ್ಬೆಂಡ್ ಜೊತೆ ಆಗ ಹೊಸದಾಗಿ ಗಂಡ ಮನೆಗೆ ಬಂದಾಗ, ಅವಾಗ ಒಂದು ವರ್ಷನ 2 ವರ್ಷನ ಆಗಿತ್ತು. ಸೊ ಅವಾಗ ಹಸ್ಬೆಂಡ್ ಜೊತೆ ಬಂದಿದ್ದೆ ನೋಡ್ರಿ. ಸೊ ಅವಾಗ ಬಂದಾಕಿ ಆಫ್ಟರ್ ಒಂದು 14 ವರ್ಷದ ಮ್ಯಾಲೆ ಈಗ ಬದಾಮಿ ಬನಶಂಕರಿ ಜಾತ್ರೆಗೆ ಬಂದೆ ನೋಡ್ರಿ. ಅದು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದೇವಿ. ಆ್ಯಂಡ್ ನೀವು ಒಬ್ರು ವೀವರ್ ಕಮೆಂಟ್ ಹಾಕಿದ್ರು ಆ್ಯಕ್ಚುಲಿ, ಊರಿಗೆ ಬಂದೆ ಅಂದ ಕೂಡ್ಲೆನ ಬದಾಮಿ ಬನಶಂಕರಿ ಜಾತ್ರೆ ಕರೆಕ್ಟ್ ಟೈಮಿಗೆ ನಾ ಊರಿಗೆ ಹೊಂಟೇರಿ, ಹೆಂಗಿದ್ರು ಜಾತ್ರೆಗೆ ಹೋಗಿ ಬರ್ರಿ ಬದಾಮಿ ಬನಶಂಕರಿ ಜಾತ್ರೆಗೆ ಅಂತಂದು ಹೇಳಿದ್ರಿ. ಸೊ ನಾನು ನೋಡ್ರಿ ಆಫ್ಟರ್ ಲಾಂಗ್ ಇಯರ್ 14 ವರ್ಷದ ಮ್ಯಾಲೇನ ಆಗೈತೆ ಅಂತಂದು ಹೇಳ್ಬೋದು. ಸೊ ಈಗ ಬದಾಮಿ ಬನಶಂಕರಿ ಜಾತ್ರೆಗೆ ಬಂದೇವಿ. ಸೊ ಆಲ್ರೆಡಿ ತಮ್ಮ ತಂಗಿ ಅವರು ಮುಂದೆ ಹೋಗ್ಯಾರ. ಸೊ ಫೋನ್ ಹಚ್ಚಕಂತಾರ ಸೌಂಡ್ ಒಳಗೆ ಒಟ್ಟ ಮಾತಾಡೋದ ಕೇಳವಲ್ದು. ನೋಡ್ತಾ ಇರ್ಬೋದು, ರೋಡೆಲ್ಲ ಟ್ರಾಫಿಕ್ ಆಗೈತಿ.
ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ಬದಾಮಿ ಬನಶಂಕರಾಗ ಅದೀವಿ. ದೊಡ್ಡ ಜಾತ್ರೆ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತಂತ ಹೇಳ್ಬೋದು, ಬದಾಮಿ side. So A to Z item ಸಿಗುವಂತಹ ಜಾತ್ರೆ ಇದು. ಎಲ್ಲ ತರ ಐಟಮ್ ಸಿಗ್ತಾವ ಇಲ್ಲೇ, ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ. ಸಿಕ್ಕಾಪಟ್ಟೆ ಅಂಗಡಿಗಳದಾವು. ಹಾ.
ನನಗಂಕರ ಕೆಟ್ಟ ನೀರಡಿಕೆ ಆಗಿಬಿಟ್ಟಿತ್ತು. ಸೊ ನೀರು ನೋಡಿದ್ರ ತಂಗಿ ತಮ್ಮರ ಕಡೆ ಬ್ಯಾಗ್ನಾಗ ಉಳ್ಕೊಂಡ್ಬಿಟ್ಟವು. ಸೊ ನಮ್ಮ ಕಡೆ ಒಂದು ಎರಡು ಬಾಟಲ್ ತಂದಿರಲಿಲ್ಲ, ಒಂದೇ ಬಾಟಲ್ ಎಲ್ಲರ ನಡು ಸೇರಿ ಒಂದು ಬಾಟಲ್ ತೊಗೊಂಬಂದಿದ್ವಿ. ಸೊ ಬ್ಯಾಗ್ನಾಗ ತಂಗಿಯರ ಕಡೆ ಬೈಕಿನ ಜೋಡಿನ ಹೋಗ್ಬಿಟ್ಟಿತ್ತು. ಸೊ ಏನು ಮಾಡೋದು ಇನ್ನು ಅಂತಂದು ಜಾತ್ರೆಗೆ ಎಂಟ್ರಿ ಆಗ್ತಿದ್ದಂಗನ ಇಲ್ಲಿ ನನಗೆ ಕಬ್ಬಿನ ಹಾಲು ಮತ್ತು ನಿಂಬೆ ಹಣ್ಣಿಂದು ಜ್ಯೂಸ್, ಶರ್ಬತ್ ಅಂತಾರಲ್ಲ, ಸೊ ಅದು ಕಣ್ಣಿಗೆ ಕಾಣಿಸ್ತು. ಓಕೆ, ಶರ್ಬತ್ ಕುಡಿದ್ರಾಯ್ತು ಅಂತೇಳಿ ನೋಡ್ರಿ ಕುಡಿಯಾಕಂತೀವಿ, ಕುಡಿಯಾಕನ ಬರವಲ್ದು, ಎಲ್ಲ ಉಕ್ಕಿ ಚೆಲ್ಲಾಕಂತೈತಿ. ಕುಡಿಕ್ಕಿಂತ ಹೆಚ್ಚು ಚೆಲ್ಲೋದನ ಆತು. ನನಗೆ ಯಾವಾಗೂ ಆತು ಶರ್ಬತ್ ಕುಡಿಯಾಕನ ಆಗಂಗಿಲ್ಲ ನೋಡ್ರಿ. ಸ್ಲೋ ಆಗಿ ಊದ್ಕೊಂಡು ಊದ್ಕೊಂಡು ಕುಡಿತೀನಿ. ಹಂಗೆ ಬಿಸಿ ಬಿಸಿ ಚಾ ಹೆಂಗ ಊದ್ಕೊಂಡು ಕುಡಿತೀವಿ. ಹಂಗೆ ಶರ್ಬತ್ನ ಊದ್ಕೊಂಡು ಊದ್ಕೊಂಡು ಕುಡಿತೀನಿ. ನನ್ಗೆ ಫಾಸ್ಟಾಗಿ ಕುಡಿಯೋಕ್ಕಾಗಲ್ಲ ಶರ್ಬತ್ ಯಾವಾಗೂ, ಈಗ ಈಗ ಅಲ್ಲ ಯಾವಾಗೂ. ಮತ್ತು ಏನು ಮಾಡೋದಂತ ಮತ್ತು ಕಬ್ಬಿನಲ್ಲಿ ಕುಡಿದ್ವಿ ನೋಡ್ರಿ.
ಮಳಪ್ಪ ಕುಡಿಯಕ್ಕಾಗಲ್ಲ ಇದನ್ನ. ನಮ್ಮವ್ವ ನೋಡ್ರಿ ಇಲ್ಲೇ ನಿಂತಾಳ, ನಮ್ಮನ್ನ ಹುಡ್ಕ್ಯಾಡ್ಕೊಂತ ಹೊಂಟ್ ಬಿಟ್ಟಾಳ. ಇಲ್ಲೇ ನಿಂತೀವಿ, ನಮ್ ನೋಡೇ ಇನ್ನಾದ್ರು. ಸಿಗಂಗಿಲ್ಲ ಅನ್ಕೊಂಡಿದ್ವಿ. ನಮ್ಮ ಅವ್ವ ಫೋನ್ ಹಚ್ಬೇಕು ಫೋನ್ ಹಚ್ಬೇಕಂತ ನಾಳೆ ನಮ್ಮ ಎದುರಿಗೆ ಬಂದ್ ನಿಂತ್ಬಿಟ್ಟ.
ಅಕ್ಕಿ ನಮ್ಮನ್ನ ನೋಡಿಲ್ಲ.
ನಮ್ಮನ್ನ ಇನ್ನ ನೋಡಿಲ್ಲ, ಇಲ್ಲಿ ನೋಡ್ಕೋತ ನಾವ್ ಮತ್ತ ಹೊಕ್ಕ ನೋಡ್ ಹಂಗ ಹೊಕ್ಕ ಈಗ ಮುಂದ್ವರೆಗೆ. ಬರ್ರಿ ಬರ್ರಿ, ಹಿಂದ್ ಹೋಗೋಣ, ಹಂಗ ಹಿಂದ್ ಹೋಗೋಣ ಬರ್ರಿ.
ನಾ ನಿಮ್ಮನ್ನ ನೋಡ್ಕೊತ ಹೊಂಟೀನಿ, ಫೋನ್ ಹಚ್ಚಿರು ಫೋನ್ ಎತ್ತಿಲ್ಲ.
ಕೇಳೇ ಇಲ್ಲದ.
ಶಾಂತಾಗ ಹಚ್ಚಿನಿ.
ಇಲ್ಲ, ನೋಡೇ ಇಲ್ಲ ನೀನ.
ನಿಮ್ಮನ್ನ ನೋಡಿಲ್ಲ ನಾವ.
ಮತ್ ನಮ್ನ ನೋಡ್ಕೊಂತ ಹೊಂಟಿ ಇಲ್ಲಿ ನೀ. ಮತ್ತ ಏನ್ ತಗೊಂಡಿರವ ಇವನ್ನ? ಎಷ್ಟಂತ?
500 ರೂಪಾಯಿ. ಅಲ್ಲೇ ಮುಂದ್ಕಾತ ಅಲ್ಲಿಂದ ಕೇಳ್ಕೊಂತ ಬಂದೀವಿ. 300 ರೂಪಾಯಿ ಇದ್ರು.
ಕೊಣದು
ತಂಡ್ಯಾಗ ಹಾಕೊಂಡಿದ್ದಿಲ್ಲ.
ತಂಡ್ಯಾಗ.
800 ರೂಪಾಯಿ, ಈಗ 1000 ರೂಪಾಯಿ.
ನಾ ಇದು ಬ್ಯಾಡನ ಅಂದ್ವಿ ನಾವು.
ನಾವಲ್ಲೇ
ಹೋಗಿರ್ತಾರ.
ನೋಡ್ರಿ, ನಾವ್ ಬರೋದ್ರೊಳಗ ನಮ್ ತಮ್ಮ ಏನ್ ಶಾಪಿಂಗ್ ಮಾಡ್ಯಾನ ಅಂತೇಳಿ. ಜಾತ್ರಿ
ಐಸ್
ಟ್ರೆಂಡಿಂಗ್.
ಈಕಿಗೆ
ಓ,
ನೋಡಿ.
ಏನ್ ಹಿಂಗ ಇಂಥದ ನನಗೆ ಇಷ್ಟ ಆಗಿಲ್ಲವ ಇವು.
ಇಷ್ಟ ಆಗ್ಲಿಲ್ಲ ಅಂತಕಿಗೆ.
ಅನ್ವಿತಾಗ ಬರ್ತೈತೆ. ಏನ್ ಕೊಡ್ಸ ಮಾಮ ಜಾತ್ರೆಗ?
ಯಾರ್ಯಾರು ಲಗೇಜ್ ಯಾರ್ಯಾರ ಕೈಯಾಗ ಅದಾವ ಅವ್ರ ಜವಾಬ್ದಾರಿ ನಿಮ್ಗ.
ಲಗೇಜ್ ನಿನಗ ಕಡೆ ಅದ ಎರಡು.
ಆಕಿಗೆ ಹಿಚ್ಕೋದಿಲ್ಲ. ಇಲ್ಲಿ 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 ಹೇಳ್ಕೊಡು, ಇಲ್ಲಿ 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 ಹೇಳ್ಕೊಡು ಹಿಚ್ಕಂಡ್. ಹಾ ಚಿನ್ನಿ ನೋಡಿಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್. ಏನ್ ಮಾಡತ್ತಲ್ಲೇ? ಹಾ ಚಿನ್ನಿ,
ನಗು ಚಿನ್ನ.
ನಗು. ಯಾವ ನಗೋರ್ ಹೆಂಗ್ ನಗ್ತಾಳ ನೋಡು.
ನಗು.
ನಗು.
ಯಾರವ್ರು?
ಯಾರವ್ರು?
ಯಾರು?
ಮನ್ವಿತಾನ ಆಕಿ?
ವನ್ವಿತಾ.
ಮನ್ವಿತಾನ ಆಕಿ? ಹಾ, ಯಾರವ್ರು?
ಬಾಯ್ ಕೈ ಕೊಡು.
ಮನ್ವಿತಾ.
ಪ್ಯೂರ್ ಬರ್ತೈತಿ.
ವರನ ಏನ್ ಜಾತ್ರೆ ಎಲ್ಲ ಹೋಳಿಗೆ ಮಾಡ್ರಿ?
ಹೌದಾ?
ರೇಟ್ ಇದು. ಆ ಕಡೆ ಏನೇ ತೊಗೊಂಡ್ರು 100 ರೂಪಾಯಿ ಮೂರ್ ಜೊತೆ, 40 ರೂಪಾಯಿ ಒಂದ್ ಜೊತೆ.
ಏನಂತೀವಿ? ಎಷ್ಟು ರೂಪಾಯಿ ಅಂತೀವು?
100 ರೂಪಾಯಿ ಅಂತಿದ್ದು. 100 ರೂಪಾಯಿ ಮೂರ್ ಜೊತೆ. ಚಂದಿಲ್ಲವು.
ನಾವ್ ಹೋಗೋಣ, ನಾವ್ ಹೋಕ್ಕಿವ. ಟಾಟಾ ಹೋಗೋಣ, ಟಾಟಾ. ಹಾ, ಟಾಟಾ. ನೋಡಲ್ಲ, ಟಾಟಾನು ಕೊಡ್ಲು, ಉಪ್ಪನು ಕೊಡ್ಲು, ನಡಿ.
ಎತ್ತಾಗ ನೋಡಿದ್ರು ಫುಲ್ ಅಂಗಡಿನ ಅದಾವು, ಎಡಕ್ಕ ಬಲಕ್ಕ ಕೂಡೆ. ಸೊ ಇಲ್ಲಿ ಹೋಗ್ತಾ ಇಲ್ಲಿ ನೋಡ್ರಿ, ಇಲ್ಲಿ ಮರ ಮತ್ತು ಕಟ್ಟಿಗೆ ರೊಟ್ಟಿ ಕೊಮ್ಮನಿಗೆ ಕಂಡು. ಸೊ ಮೊದಲೆಲ್ಲ ರೊಟ್ಟಿನ ರೊಟ್ಟಿ ಕೊಮ್ಮನಿಗೆ ಒಳಗನ ಮಾಡ್ತಿದ್ವಿ. ಸೊ ಇವಾಗೆಲ್ಲ ಟೈಲ್ಸ್ ಕಲ್ಲು, ಹಿಂಗ ಕರೆ ಕಲ್ಲು ಹಿಂಗೆ ಬಂದಾವ ಬಿಡ್ರಿ. ಮೊದಲು ನಾನು ಸಣ್ಣಕ್ಕಿದ್ದಾಗೆಲ್ಲ ನಮ್ಮವ್ವ ಈಗೇನಿಲ್ಲ ರೊಟ್ಟಿ ಕೊಮ್ಮನ್ಗಿ ಖಾನ ಕಂದೈತಲ್ಲ, ಸೊ ಅದ್ರಾಗನ ಮಾಡ್ತಿದ್ಲು. ನನಗೆ ಅವ್ವ ಅದ ನೆನಪು ಬಂತು. ಸೊ ಹಂಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಅಂತ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಆ್ಯಂಡ್ ರೊಟ್ಟಿ ತಟ್ಟೆ ಅವೆಲ್ಲ ಇದ್ದು, ರೊಟ್ಟಿ ತಟ್ಟೆ ಏನು ಬಿಡ್ರಿ, ಇವಾಗೂ ಎಲ್ಲ ಯೂಸ್ ಮಾಡ್ತಾರ. ಮತ್ತು ಮರ ಕೆಲವ್ರ ಮನ್ಯಾಗ ಪ್ಲಾಸ್ಟಿಕ್ಕಿನೂ ಯೂಸ್ ಮಾಡ್ತಾರೆ, ಇನ್ನು ಕೆಲವ್ರ ಮನ್ಯಾಗ ಅಂಥವು ಬಿದ್ರಿನ ಅದಕ್ಕೆ ಬ್ಲ್ಯಾಕ್ ಕಲರ್ ಏನೋ ಬಳಿತಾರ.
ರೊಟ್ಟಿ ಕುಣಿತ ನೋಡ್ಬೇ, ರೊಟ್ಟಿ ಲಟ್ಸು.
ಅದಾವ ಬಾ.
ಏ, ಬಾಳ ಬಾಳ ದಪ್ಪದ ಇವು. ಇವು ದಪ್ಪದ ಬಾಳ.
ಇಲ್ಲ, ಮೂರು ಮೂಲೆ ರೊಟ್ಟಿ.
ಬಜ್ಜಿ ಬೇಕನ? ಬಜ್ಜಿ ಬೇಕನ? ಏನದ ಬಜ್ಜಿ? ಅಲ್ಲದವನ ನಡಿ, ಬಜ್ಜಿ ತಿನ್ನಂತ ಬಾ.
ಅವ ಅರವಿಂದ್ ಇದ್ದಿಲ್ಲ ಅವಾಗ, ಅನ್ವಿತಾ.
ಅನ್ವಿತಾ, ಅನ್ವಿತಾ. ಏ ಚಿನ್ನಿ, ಹಿಡಿಬೇಡ, ಬೂಚ್ ಹೋಗ್ತಾವು.
ನೀರು ಬಡ್ಲಿ, ನೀರು ಕುಡಿಬೇಡ್ರಿ. ನೀರು ಬಡ್ಲಿ ತಗೊಂಡ್ಬಿಡು. ನೀರು ಕುಡಿಬೇಡ್ರಿ, ನೀರು ಬಡ್ಲಿ.
ಬಾಯ್ ಮಾಡ ಮಮ್ಮಿ, ಬಾಯ್ ಮಾಡ.
ಬದಾಮಿ ಬನಶಂಕರಿ ಜಾತ್ರೆಗೆ ಬಂದೀವಿ ಅಂತ ಅಂದ್ಮ್ಯಾಗ ಗಿರ್ಮಿಟ್ಟು ಮಿರ್ಚಿ ಬಜ್ಜಿ ತಿನ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಸೊ ಹಾಗಾಗಿ ಇಲ್ಲೇ ಈಗ ಮಿರ್ಚಿ ಬಜ್ಜಿ, ಗಿರ್ಮಿಟ್ ಅಂಗಡಿ ಕಾಣಿಸ್ತು. ಸೊ ಎಲ್ಲರೂ ತಿನ್ನೋಣ ಅಂತೇಳಿ ಬಂದೇವಿ ಈಗ. ಸೊ ಎಲ್ಲರೂ ಆರ್ಡರ್ ಮಾಡೀವಿ ಗಿರ್ಮಿಟ್ಟು ಮತ್ತು ಬಜ್ಜಿ. ಸೊ ನಮ್ಮ ಚಿನ್ನಿಗೆ ಅಂಥೇಳಿ ದೋಸೆ ಒಂದು ಪ್ಲೇಟ್ ಆರ್ಡರ್ ಮಾಡಿ ನೋಡ್ರಿ. ಆಕಿ ಗಿರ್ಮಿಟ್ಟು ಮತ್ತು ಬಜ್ಜಿ ತಿನ್ನೋಕ್ಕಾಗಂಗಿಲ್ಲ ಅಂತೇಳಿ. ಸೊ ಆಕಿ ಅಂತ ಫುಲ್ ಖುಷಿ, ಟೇಬಲ್ ಮ್ಯಾಗ ಹತ್ತೋದು ಇಳಿದು ಹತ್ತೋದು ಇಳಿದು ಮಾಡಾಕಂತಾಳ.
ಏನ್ ಚಿನ್ನಿ ಅವ? ಚಿನ್ನಿ, ಏನದು?
ದೋಸೆ ದೋಸೆ ಅನ್ನ ಚಿನ್ನಿ, ದೋಸೆ ಅನ್ನ, ದೋಸೆ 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 ಸುಡ್ತದೆ. ಕೈ ಕಡ್ ಚಿನ್ನಿ. ಅವ್ವ, ಕೈ ಕಡ್ತೈತಿದ. ಚಕ್ಕನ್ ಮಕ್ಕಳು ಹಾಕೊಂಡ ಕುಂತ. ದೊಡ್ಡಮ್ಮ, ದೊಡ್ಡಮ್ಮ ನೋಡಿ. ಆ ನಗು, I I ನಗ್ ನಗ. ಚಲ್ತ ದೇವದು. ನಗು ಅಂದ್ರೆ ಹೆಂಗ್ ನಗ್ದ ನೋಡಿ, ಹೆಂಗ ಅಂತೇಳಿ. ಎಷ್ಟ್ ಕ್ಯೂಟ್ ನಗ್ದ, ಕ್ಯೂಟಿ.
ಎರಡು ಪ್ಲೇಟ್ ಅದಾವ.
ಎಷ್ಟ್ ಪ್ಲೇಟ್ ಹೇಳಿ?
ಎರಡು ಪ್ಲೇಟ್ ಬಜ್ಜಿ ಮನುಷ್ಯ ಒಂದ್ ಬರ್ತದಲ್ಲ.
ಹಾ, ಮನ್ಸಾಗ ಒಂದ್.
ಯಾಕ ಗಿರ್ಮಿಟಿ?
ಬರ್ರಿ ಫ್ರೆಂಡ್ಸ್, ನೋಡ್ರಿ, ಬದಾಮಿ ಬನಶಂಕರಿ ಜಾತ್ರೆಯಾಗ ನಾವು ಗಿರ್ಮಿಟ್ಟು ಮಿರ್ಚಿ ಬಜ್ಜಿ ತಗೊಂಡಿವಿ. ತಿನ್ನೋಣಂತ ಬರ್ರಿ.
ತಗೋ ಗಿರ್ಮಿಟಿ ತಗೋ.
ಅಕ್ಕ ಎಲ್ಲಿದಾಳ? ಅಕ್ಕ ಅಲ್ಲಕ್ಕೆ ಚಿಕ್ಕಮ್ಮಕ್ಕಿ.
ನಡ್ರಿ.
ಅವ್ವ ಇಲ್ಲೇ ಅದಾಳಲ್ಲ, ನನ್ನ ಮಗ್ಳೇ ಅದಾಳ. ನೋಡ್ರಿ, ದೇವಸ್ಥಾನದ ಹತ್ರ ಬಂದ್ವಿ. ಸೊ, ನೋಡ್ತಾ ಇರ್ಬೋದು. ಎಲ್ಲ ಮಮ್ಮಿ ಕಾಣ್ತಿಲ್ಲನ? ಹಾ, ಕಳ್ಕೊಂಡಿ ನಿಮ್ಮ ಮಮ್ಮಿನ. ಅಯ್ಯೋ ಅಯ್ಯೋ ಮಮ್ಮಿ ಅಂತಳ. ಎತ್ತಾಗ ಹೋಗ್ಯಾಕಿ? ಹೌದು, ಎತ್ತಾಗ ಹೋಗುನು. ಅಲ್ಲಿ ಹುಡ್ಕೋ ಆಟ ನೋಡೋರ್ ಮಮ್ಮಿನ. ಗೋನ್ ಎತ್ತೆ.
ಇಲ್ಲಿ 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 ಇಲ್ಲಿ. ಇಲ್ಲಿ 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 ಇಲ್ಲಿ.
ಈಗ ನಗು ಬಂತು. ನೋಡಕತ್ತಾಳ, ಹುಡ್ಕ್ಯಾಡಕತ್ತಾಳ ಮಮ್ಮಿ ಮಮ್ಮಿ ಅಂತೇಳಿ.
ನನ್ನ ತಂಗಿ ನಮ್ಮನ್ನೆಲ್ಲ ಬಿಟ್ಟು ಒಂದು ಸ್ವಲ್ಪ ಮಂದಿ ಗದ್ದಲದೊಳಗೆ ಮುಂದೆ ಹೋದಳು ನೋಡ್ರಿ. ಒಟ್ಟು ನಮಗೂ ಕಾಣಲಿಲ್ಲ, ಒಂದು 2-3 ನಿಮಿಷ ಅಂತ ನಾನು ಅನ್ಕೊಂತೀನಿ. ಒಟ್ಟು ಕಾಣಲಿಲ್ಲ. ಕಾಣಿಸ್ಲಾರ್ದಕ್ಕೆ ನಮ್ಮ ಚಿನ್ನಿ ಎಷ್ಟು ಹುಡ್ಕ್ಯಾಡಕ್ಕೆ ಚಲೋ ಮಾಡಿದ್ಲು ಅಂತಂದ್ರೆ, ಮಮ್ಮಿ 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 ಅಂತ ಕೈ ಮಾಡಿ ಮಾಡಿ ಕಾಲು ಎತ್ತರ್ಸೆ ಗೋನ್ ಎತ್ತರ್ಸೆ ಫುಲ್ ಹುಡ್ಕ್ಯಾಡಕ್ಕೆ ಅಂತ ಬಿಟ್ಟಿದ್ಲು. ಆಮ್ಯಾಗ ಕಂಡಿಂದ ಖುಷಿ ಆದ್ಲು ನೋಡ್ರಿ. ಮತ್ತು ದೇವ್ರ ದರ್ಶನನೂ ಮಾಡ್ಕೊಂಡು ಬಂದ್ವಿ. ಅಲ್ಲೇ ಹೊರಗಿಂದನೂ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಯಾಕಂದ್ರೆ ಭಾಳ ಸಿಕ್ಕಾಪಟ್ಟೆ ಗದ್ಲಿರೋದ್ರಿಂದ ದೇವಸ್ಥಾನದ ಒಳಗೆ ಹೋಗಿ ಆ ಕ್ಯೂ ಒಳಗೆ ನಿಂತು ದರ್ಶನ ಮುಗಿಸ್ಕೊಳಕ್ಕೆ ಇರಲಿ, ನೈಟ್ ರಾತ್ರಿನ ಆಗಿಬಿಡುತ್ತೇನೋ ಅಂತಂದು ಹೊರಗಿಂದನ ನಮಸ್ಕಾರ ಹಾಕಿ ಬಂದೆ ನೋಡ್ರಿ. ರೀಸೆಂಟಾಗರ ನಾನು ಬದಾಮಿ ಬನಶಂಕರಿ ದರ್ಶನಕ್ಕೆ ಹೋಗಿದ್ದೆ ದೇವಸ್ಥಾನಕ್ಕೆ. ಸೊ ಹಂಗಾಗಿ ಮನೆಯವ್ರು ಎಲ್ಲರೂ ಆ ಗದ್ದಲದೊಳಗೆ ಹೋಗಿ ಹುಡುಗಿನ ಕರ್ಕೊಂಡು ಆಗೋದಿಲ್ಲ, ಹೊರಗಿಂದ ನಮಸ್ಕಾರ ಹಾಕ್ಬಿಡೋಣ ಅಂತಂದು ಹೊರಗಿಂದ ನಾನು ನಮಸ್ಕಾರ ಮಾಡಿಕೊಂಡು ಬಂದೆ ನೋಡ್ರಿ. ಆ್ಯಂಡ್ ಈಗ ಜಾತ್ರೆಗೆ ಬಂದ್ವಿ. ಯಾರಿಗೂ ಏನು ಅದು ತಗೋಬೇಕು ಇದು ತಗೋಬೇಕು ಅಂತೇಳಿ ತಲೆಯಾಗ ಏನೂ ಇರಲಿಲ್ಲ. ಒಟ್ಟು ಜಾತ್ರೆಗೆ ಹೋದ್ರಾತು, ಏನಾದರೂ ತಗೋಬೇಕು ಅಂತೇಳಿ ಚಲೋ ಐಟಮ್ ಏನಾದರೂ ಕಣ್ಣಿ ಬಿದ್ದು ಅಂತಂದ್ರೆ ತೊಗೊಂಡ್ರಾತು ಅಂತೇಳಿ ಬಂದೇವಿ. ಏನೆಲ್ಲ ಐಟಮ್ ಅದಾವ ಬಿಡ್ರಿ ನಮ್ಮ ಕಡೆ. ಸೊ ನೋಡೋಣ, ಏನಾದರೂ ಹೊಸ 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 ಏನಾದ್ರು ಬಂದವನ ಅಂತಂದು ನೋಡಿದ್ವಿ. ಸರ ಒಂದು ತಂಗಿಯರಿಬ್ರು ತಗೊಂಡ್ರು ನೋಡ್ರಿ. ನನಗೆ ಯಾವ ಇಷ್ಟ ಆಗಲಿಲ್ಲ.
ಎಲ್ಲ ಈ ಅಟ್ಟಿ ಸರ ಕೊಡ ಸಾರಿ.
ನಾನೇನ್ ಗಂಡನ ಮನೆಗೆ ಹೋಗಕ್ ಇದನ್ನ ಕೊಟ್ಟು ಕಳಿಸ್ತೀನಿ. ನಾ ಎಲ್ಲಿ ಬಾಂಡೆ ಸಾಮಾನು ತೊಗೊಳಕ್ ಬರಲ್ಲ, ಇದನ್ನ ಕೊಟ್ಟು ಕಳಿಸ್ತೀನಿ. ಎಲ್ಲ ಅದ ಇದ್ರಾಗ.
ನೋಡಿ, ಎತ್ತು ಮನಿ, ಗ್ಯಾಸ್, ಚಪಾತಿ ಮನಿ.
ಆತಲ್ಲ, ಇದನ್ನ ಕೊಟ್ಬಿಟ್ರೆ ಬಾಂಡೆ ಸಾಮಾನು ಕೊಟ್ಟಂಗ ಅಲ್ಲಿ ಮುಗ್ದ ಹೋತಲ್ಲ.
ಈಗ ಶಾಪಿಂಗ್ ಮಾಡಿ ಇಟ್ಕೊಂಡ್ ಬಿಡಿಸ್ತಾನ ನಿನಗ.
ಜವಾಬ್ದಾರಿ ನಮ್ಮದು. ನಾಟಕ ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ, ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ. ಶ್ರೀ ಕುಮಾರ ನಾಟಕ ತಂಡ ಚಿತ್ತರಗಿ ಚಿತ್ತರಗಿ ಕಂಪ್ನಿಯವ್ರ ನಾಟಕ ಇದು. ಶ್ರೀ ಕುಮಾರ ನಾಟಕ ತಂಡ ಚಿತ್ತರಗಿ ಚಿತ್ತರಗಿ ಕಂಪ್ನಿಯವ್ರ ನಾಟಕ ಇದು. ನಾಟಕ ಜವಾರಿ ಹೆಣ್ಣ, ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ. ಟಿಕೆಟ್ ಪಕ್ಕ ಬಂದ್ಬಿಡಿ. ದಯವಿಟ್ಟು ನಿಮ್ಮ ನಿಮ್ಮ ಟಿಕೆಟ್ಗಳನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಜಾಗಗಳನ್ನ ಪಟ್ನ ಭದ್ರಪಡಿಸ್ಕೊಂಡ್ಬಿಡ್ರಿ. ನಾಟಕ ಜವಾರಿ ಹೆಣ್ಣ ಹೊಡಿಬೇಡ ಕಣ್ಣ, ಜವಾರಿ ಹೆಣ್ಣ ಹೊಡಿ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ನಾಟಕದ ಹೆಸರು ಹೆಂಗೆಂಗೆಲ್ಲ ಅದಾವು ಅಂತೇಳಿ ಬ್ಯಾನರ್ನು ತೋರಿಸಿನಿ. ವಿಚಿತ್ರ ವಿಚಿತ್ರವಾಗಿ ಅದಾವು ನಾಟಕದ ಹೆಸರು. ಸೊ ನೀವು ಬದಾಮಿ ಬನಶಂಕರಿ ಒಳಗೆ ಯಾವ್ಯಾವ ಜಾತ್ರೆ ಇದು ಯಾವ್ಯಾವ ನಾಟಕ ನೋಡಿರಿ ವೀವರ್ಸ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇಲ್ಲಿ ತಂಗಿ 2 in 1 jacket ನೋಡಕ್ಕಂತಾಳ. ಸೊ ಒಂದು 2-3 ಕಡೆ ಅಂಗಡಿ ನೋಡ್ಕೊಂಡು ಬಂದ್ವಿ. ಕಲರ್ ಕಾಂಬಿನೇಷನ್ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಫೈನಲಿ ಒಂದು ಅಂಕರ್ ತೊಗೊಂಡಾಳ. ನೆಕ್ಸ್ಟ್ ಬ್ಲಾಗ್ನಾಗ ತೋರಿಸ್ತೀನಂತ. ಹಂಗೆ ಮತ್ತೇನಾರ ತಿನ್ನೋನು ಅಂಥೇಳಿ ಕ್ರೇವಿಂಗ್ ಆಗಕಂತಿತ್ತು. ಎರಡು ತವಲೆ ಪಾನಿಪುರಿ ತಿನ್ಬೇಕು ಅಂತ ನಾನು ಅನಿಸ್ತು. ಮುಂದೆ ತಿನ್ನೋಣ ಅಂತ ಬರ್ರಿ ಅಂತ ಕರ್ಕೊಂಡು ಬಂದ್ರೆ ಇಲ್ಲಿ ಅಂಕರು ಒಂದು ಸ್ವಲ್ಪನೂ ಚಲೋ ಇರಲಿಲ್ಲ. ಅದು ನಾನು ಬೆಳಗಾವಿ ಒಳಗೆ ತಿಂತೀನಲ್ಲ 6 ಫ್ಲೇವರ್ ಪಾನಿಪುರಿ, ಸೊ ಇಲ್ಲಿ 4 ಫ್ಲೇವರ್ದಿತ್ತು. ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಟೇಸ್ಟು. ಅಯ್ಯೋ ಯಾಕಾರ ತಿಂದ್ವೋ ಏನು ಒಲ್ಲೆ ಅಂದ್ಬಿಡೋಣ ಅಂತ ಅನ್ಸಕತ್ತಿತ್ತು. ಮತ್ತೇನು ಮಾಡೋದು ಅಂತಂದು ತಮ್ಮ ಒಂದೆರಡು, ತಂಗಿ ಒಂದೆರಡು, ಮತ್ತು ನಾವು ಒಂದೆರಡು ತಿಂದ್ವಿ. ಸಣ್ಣ ತಂಗಿ ಅಂಕರ್ ನಾವಲ್ಲೇ ಪಾನಿಪುರಿ ನನ್ಗೆ ಗೋಬಿ ಬೇಕಂತ ಅಂದ್ಲು. ಮುಂದೆ ಹಂಗೆ ಗೋಬಿ ತಿನ್ಕೋಬೇಕಂತಂದ್ರೆ ಗೋಬಿ ಅಂಗಡಿ ಎಲ್ಲಿ ಕಾಣಿಸ್ಲೇ ಇಲ್ಲ. ಸೊ ಆಕಿ ಮತ್ತು ಬಜ್ಜಿನೂ ಒಲ್ಲೆ ಅಂದ್ಲು. ಬಜ್ಜಿ ಒಲ್ಲೆ ಅಂದಾಗ ಮತ್ತು ಬಜ್ಜಿನೂ ಒಂದು ಪ್ಲೇಟ್ ನನ್ನ ಜೊತೆ ತಿಂದ್ಲು. ಹಂಗೆ ಮನೆಗೂ ಒಂದು 3 ಪ್ಲೇಟ್ ತೊಗೊಂಡ್ವಿ. ತಗೊಂಡು ಈಗ ಮನೆ ಕಡೆ ಬಂದ್ವಿ ನೋಡ್ರಿ. ಈ ರೀತಿಯಾಗಿತ್ತು ನಮ್ಮ ಜಾತ್ರೆ. ಒಟ್ಟು ಫ್ಯಾಮಿಲಿ ಸಮೇತ ಎಲ್ಲರೂ ಹೋಗಿ ಜಾತ್ರೆ ಮಾಡ್ಕೊಂಡು ಬಂದ್ವಲ್ಲ, ಅದ ಒಂದು ರೀತಿ ಮಜವಾಗಿತ್ತು. ಏನೋ ಅಂತ ಪರ ಐಟಮ್ ತಗೊಳ್ಳಿಲ್ಲ ಅಂತಂದ್ರು.
ಕೈ ಕಟ್ಟಿ ಹೆಂಗ್ ನಿಂತ ನೋಡಿ ಹಿಂದ.
ಅಲ್ಲೇ ಇಟ್ಟಿನಿ.
ಇಬ್ರು ಹಾಕೊಂಡ ಕುಂತ್ ಬಿಟ್ರೆ ಏನ್ ಚಿನ್ನಿ, ಕೈ ಕಟ್ಟಿ ನೋಡಕಂತ ಬಿಟ್ಟಿಲ್ಲ ನಮ್ಮನೆ.
ಅವನು ಹಾಕ್ತೀನಿ ನೋಡಲ್ಲಿ.
ಚಿನ್ನಿ ಚಿನ್ನಿ, ಹಾಕೋತಿ ನೀನು? ಹಾಕೋತಿ?
ಆ ಕುಂಚಿ ತೆಗಿಯ, ಕುಂಚಿ ತೆಗಿಯ.
ಕುಜಿ ತೆಗಿ ಅಕ್ಕ.
ಅಂದ್ರೆ ಕರೆಕ್ಟ್.
ಚಿನ್ನಿ ಮಾಡು.
ಏ ಹೊಲಸಾಗತ್ತ ಮನುವಿತ.
ಅತ್ತ ಸರಿ ಅಕ್ಕ.
ಪಾಪು ಹೋತಂತ ಮುಂದ್ ಹಿಂದ್ ಇಟ್ಕೊಂಡ್ ಹಿಂದ.
ಪಾಪು ಅದು. ಏಯ್ ಹಾಕ್ತೀನಿ ತಮ್ಮ. ಬಜ್ಜಿ ಕೊಡ್ರಿ.
ಅಲ್ಲಿ ಮಮ್ಮಿ ಕೊಡು.
ಬಜ್ಜಿ ಇದ್ರಾಗಿದ್ರಲ್ಲ ನಾನು ತಂದೆನ ಅಲ್ಲಿ ಹೋಗ ತೊಗೊಂಬರು.
ಏಯ್ ನಗವ ನಗು.
ಏಯ್ ನೋಡ.
ನಗು ಅಂದ್ರೆ ಚಂದ ನಗ್ತಾಳ.
ಚಂದ ಐತಿ.